ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಸೇರಿ ನುಡಿಯುವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಾಣ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕೆ, ನಿಂತಾಳ ಕಡಿಬಿಡಿಕೆ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ಹೆಂಡರು ಮಕ್ಕಳು ಇವರೆಲ್ಲ ಯಾರ? ಬಂಡೆ ತುಂಬ ಬಾಳಾಗ ನಿನಗ ಇದ್ದಾರ. ತಂದನಿ ಬುಲೋರಾ ನೋಡಕ ನೀ ಬಾರ, ಹೋಗುನು ಇಬ್ಬರು ಕೂಡಿ ಹೈದರಾಬಾದ ಟೂರ್. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಿ ನನ್ನ, ಹೊಡೆದರ ಹಾರ್ನ ಬರತಿದ್ದೀನಿ ಬಳಿ ನೋಡಿ ಹೊಡೆಯ ಕಣ್ಣ.
ಕೊಟ್ಟ ಮನಿಯಾಗ ಒಟ್ಟ ನನ್ನ ಬಾಳೆಯಾಗದೆಲ್ಲ ಸಾಯ್ತೇನ
ಸಾಯ್ತೇನ,
ಸತ್ತ ಮರುದಿನ ಸಾಯಕ್ಕ ಗಟ್ಟಿದಾರಿ ಕಾಯ್ತೇನ ನಾ ಕಾಯ್ತೇನ. ಕೊಡತಾರ ನನ್ನ ಕೊಡತಾರ, ನಾಳೆ ಬರತಾರ. ಏ ಗಟ್ಟಿ ಮನಸ್ಸ ಮಾಡು, ನಾ ಬರ್ತೇನ ನಿನ್ನ ಕೊಡು.
ಮುಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ ನಡಿ ಹೋಗುನು ಮುಮ್ಮೆಟ್ಟಿಗೆ ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬೈಲ ಮಾಡವ ನಾಡಗೌಡ
ಮೋಗೆ.
ಬಂದ ಸಂಕಟ ಬೈಲ ಮಾಡ್ತಾನ ನಾಡಗೌಡ
ಮೋಗೆ.
ನಡೆ ಹೋಗೋಣ ಮುಮ್ಮೆಟ್ಟಿಗೆ ಮುತ್ಯನ ಬೆಟ್ಟಿಗೆ, ಹೋಗೋಣ ಮುಮ್ಮೆಟ್ಟಿಗೆ ಮುತ್ಯನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡ ನಾಡಗೌಡ ಮೋಗಿ, ಬಂದ ಸಂಕಟ ಬಯಲ ಮಾಡವ ನಾಡಗೌಡ ಮೋಗಿ. ಕೈಲಾಸದೊಳಗ ಗುರುವಿನ ಶಿವ ಮಾಡನ ಮೋಗಿ. ಏ ಭಕ್ತರ ಉದ್ಧಾರ ಕಾಗಿಲ್ಲದ ಬಂಧನದರೆಗೆ ಮೂರರ ಮುಂಗಡಿಗೆ ಕರಕೊಂಡು
ಗುರುವಿಗೆ
ಮೂರರ ಮುಂಗಡಿಗೆ
ಕರಕೊಂಡು ಗುರುವಿಗೆ
ಹೋಮದ ಕಂಬಳಿ ನೇಮದ ಬೆತ್ತ ಹಾಕೊಂಡು ಹೆಗಲಿಗೆ, ಹೋಮದ ಕಂಬಳಿ ನೇಮದ ಬೆತ್ತ ಹಾಕೊಂಡು ಹೆಗಲಿಗೆ. ಹೋಗೋಣ ಮೆಟ್ಟಿಗೆ ಮೊತ್ತನ ಬೆಟ್ಟಿಗೆ, ನಡೆ ಹೋಗೋಣ ಮೆಟ್ಟಿಗೆ ಮೊತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡವ ನಡಗೌಡ ಮೋಗಿ, ಬಂದ ಸಂಕಟ ಬಯಲ ಮಾಡವ ನಡಗೌಡ ಮೋಗಿ. ನಡ ಹಟ್ಟಿ ನಾಗರಾಯ ಇದ್ದ ಶಿವಂಬುರಾಟಿಗೆ. ಏ ಬಡತನ ಸಂಸಾರ ಬಳ ಕಾಡದವನಿಗೆ, ಎದ್ದನ ಪಾದಿಗೆ ಐಶ್ವರ್ಯ ಕೊಟ್ಟನ ಅವನಿಗೆ, ಎದ್ದನ ಪಾದಿಗೆ ಐಶ್ವರ್ಯ ಕೊಟ್ಟನ ಅವನಿಗೆ. ಭಕ್ತಿಯಿಂದ ದುಡಿದರ ಕೈಯ ಬಿಡೋದಿಲ್ಲ ಹೋಗಿ, ಭಕ್ತಿಯಿಂದ ದುಡಿದರ ಕೈಯ ಬಿಡೋದಿಲ್ಲ ಹೋಗಿ. ಹೋಗೋಣ ಮೆಟ್ಟಿಗೆ ಮೊತ್ತನ ಬೆಟ್ಟಿಗೆ, ನಡೆ ಹೋಗೋಣ ಮೆಟ್ಟಿಗೆ ಮೊತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡವ ನಡಗೌಡ ಹೋಗಿ, ಬಂದ ಸಂಕಟ ಬಯಲ ಮಾಡವ ನಡಗೌಡ ಹೋಗಿ. ಏ ಎಂಬತ್ತ ನಾಲ್ಕ ಲಕ್ಷ ಜಲುಮ ಬಂದಿದ್ದೀನಿ ತೆರಗೆ. ನಾನೇ ಅಂತ ಬೇಡವೊಮ್ಮೆ ಹೋಗುದ
ಮಣ್ಣಿಗೆ.
ಏ ಮಾಡಿದ ಕರ್ಮ ಮಾಡಿದ ಕರ್ಮ ಬಿಡುವುದಿಲ್ಲ
ಇರ್ತದ ಬೆನ್ನಿಗೆ, ನೀ ಮಾಡಿದ ಕರ್ಮ ಬಿಡುವುದಿಲ್ಲ ಇರ್ತದ ಬೆನ್ನಿಗೆ.
ಗುರವಿಗೆ
ದುಡಿಯ ತಮ್ಮ ನೀನು ಹಾಳಾಗಿ, ದುಡಿಯ ತಮ್ಮ ನೀನು ಹಾಳಾಗಿ.
ಮುತ್ಯಾಗ
ನಡೆ ಹೋಗೋಣ ಮೊಮ್ಮೆಟಿಗೆ ಮುತ್ತನ ಬೆಟ್ಟೆಗೆ, ನಡೆ ಹೋಗೋಣ ಮೊಮ್ಮೆಟಿಗೆ ಮುತ್ತನ ಬೆಟ್ಟೆಗೆ. ಬಂದ ಸಂಕಟ ಬಯಲ ಮಾಡವ ನಡಗೌಡ ಮೋಗೆ, ಬಂದ ಸಂಕಟ ಬಯಲ ಮಾಡವ ನಡಗೌಡ ಮೋಗೆ.
ಏ ಹರದ ಹುಡುಗರ ತಲಿ ಕೆಡಸಿದಿನಿ
ಪುಲ್ಲ.
ಏ ಮಾಡತ್ತಾಳ ಡೌಲ ಪಕ್ಕ ಜವರಿ ಮಾಲ. ಏನ ಮಸ್ತ ಮೈಯ ಮಾಟ ಹೋಗೈತಿ ತಲಿಯ ಕೆಟ್ಟ, ಮಸ್ತ ಮೈಯ ಮಾಟ
ಹೋಗೈತಿ ತಲಿಯ ಕೆಟ್ಟ.
ಓ ಅಂತ ಬಾರ ಕಟ್ಟೇನೆ ಕರ್ಮಕ್ಕೆ ದಾರ, ಓ ಅಂತ ಬಾರ ಕಟ್ಟೇನೆ ಕರ್ಮಕ್ಕೆ ದಾರ.
ಏ ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಏ ಜಬಗೊಂಡ ಕಣಬೈವರು
ಹುಟ್ಟ ಬಂಜಾಗೆ.
ಮಕ್ಕಳಿಲ್ಲದಕ್ಕಾಗಿ ಅವರು
ಮನದಾಗವರೆಗೆ.
ಪಾತಿ ನೀರ ತಂದು
ನಿಂತರ ಕಣ್ಣಿಗೆ, ನೀರ ತಂದು ನಿಂತರ ಕಣ್ಣಿಗೆ.
ಪಾತಿ ವಿಷ ಕೊಡಬೇಕಂತ ಅವರ ನಿರ್ಧಾರ ಆಗಿ, ವಿಷ ಕೊಡಬೇಕಂತ ಅವರ
ನಿರ್ಧಾರ ಆಗಿ. ನಡೆ ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟೆಗೆ, ನಡೆ ಹೋಗೋಣ ಮೊಮ್ಮೆಟ್ಟಿಗೆ ಮುತ್ತನ ಬೆಟ್ಟೆಗೆ. ಬಂದ ಸಂಕಟ ಬಯಲ ಮಾಡವ ನಡಗೌಡ ಹೋಗಿ, ಬಂದ ಸಂಕಟ ಬಯಲ ಮಾಡವ ನಡಗೌಡ ಹೋಗಿ.
ಯಾರು ಆಯ್ತು ಕೇಳಾರಿ ಅಮ್ಮಗ
ಸಿದ್ಧನಿಗೆ.
ಏ ಶಕುನಿ ಹೇಳ ಪರವಿ ಬಂದು ಗೌಡ ಗೌಡತಿಗೆ.
ಮಕ್ಕಳ ಬೆಕ್ಕರ ಹೋಗಾರಿ
ಮುಮ್ಮೆಟ್ಟ ಗಿರಿಗೆ,
ಮಕ್ಕಳ ಬೆಕ್ಕರ ಹೋಗಾರಿ
ಮುಮ್ಮೆಟ್ಟ ಗಿರಿಗೆ.
ಕೊರವೆ ಮಾತ ಕೇಳಿ ಆನಂದ ಆಯ್ತು ಇಬ್ಬರಿಗೆ, ಕೊರವೆ ಮಾತ ಕೇಳಿ ಆನಂದ ಆಯ್ತು
ಇಬ್ಬರಿಗೆ. ನಡೆ ಹೋಗೋಣ ಮುಮ್ಮೆಟ್ಟಿಗೆ, ಮುತ್ತನ ಬೆಟ್ಟಿಗೆ, ನಡೆ ಹೋಗೋಣ ಮುಮ್ಮೆಟ್ಟಿಗೆ, ಮುತ್ತನ ಬೆಟ್ಟಿಗೆ. ಬಂದ ಸಂಕಟ ಬಯಲ ಮಾಡುವ ನನಗೌಡ ಅಂಬೋಗೆ, ಬಂದ ಸಂಕಟ ಬಯಲ ಮಾಡುವ ನನಗೌಡ ಅಂಬೋಗೆ.
ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ, ಕಲಶದನ ದಯದಿಂದ ನಾಡೆಲ್ಲ ತಿರುಗಿ. ಕಂದ ಲಕ್ಷ್ಮೀ ಕಾವಿ
ಸುರದ ಮಲ್ಲಿಗೆ, ಕಂದ ಲಕ್ಷ್ಮೀ ಕಾವಿ ಸುರದ ಮಲ್ಲಿಗೆ.
ಹತ್ತು ಹುಡುಗರು ಜೊತ್ತಾಗಿ ಹಾಡ್ತೇವೆ ಒಂದಾಗಿ, ಹತ್ತು ಹುಡುಗರು ಜೊತೆಗೆ ನಾವು ಹಾಡ್ತೇವೆ ಒಂದಾಗಿ.
ಮುತ್ತನ ಬೆಟ್ಟೆಗೆ ನಡೆ ಹೋಗೋಣ ಮುಮ್ಮೆಟ್ಟಿಗೆ, ಮುತ್ತನ ಬೆಟ್ಟೆಗೆ. ಬಂದ ಸಂಕಟ ಬೈಲ ಮಾಡುವ ನನಗೌಡ ಅಮ್ಮೋಗೆ, ಬಂದ ಸಂಕಟ ಬೈಲ ಮಾಡುವ ನನಗೌಡ ಅಮ್ಮೋಗೆ.
ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ, ಅಪವಶಗನ ದಯದಿಂದ ನಾಡೆಲ್ಲ ತಿರುಗಿ. ಕಂದ ಲಕ್ಷ್ಮೀ ಕಾವಿ ಸ್ವರದ ಮಲ್ಲಿಗೆ, ಕಂದ ಲಕ್ಷ್ಮೀ ಕಾವಿ ಸ್ವರದ ಮಲ್ಲಿಗೆ. ಹತ್ತು ಹುಡುಗರು ಜೊತ್ತಾಗಿ ಹಾಡ್ತೇವೆ ಒಂದಾಗಿ, ಹತ್ತು ಹುಡುಗರು ಜೊತೆಗೆ ನಾವು ಹಾಡ್ತೇವೆ ಒಂದಾಗಿ.
ನಡೆ ಹೋಗೋಣ ಮುಮ್ಮೆಟ್ಟಿಗೆ, ಮುತ್ತನ ಬೆಟ್ಟೆಗೆ, ನಡೆ ಹೋಗೋಣ ಮುಮ್ಮೆಟ್ಟಿಗೆ, ಮುತ್ತನ ಬೆಟ್ಟೆಗೆ. ಬಂದ ಸಂಕಟ ಬೈಲ ಮಾಡುವ ನನಗೌಡ ಅಮ್ಮೋಗೆ, ಬಂದ ಸಂಕಟ ಬೈಲ ಮಾಡುವ ನನಗೌಡ ಅಮ್ಮೋಗೆ.
ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಕೊಟ್ಟ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ಕೊಟ್ಟ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ, ಸೇರಿ ನುಡಿಯುವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ, ಸೇರಿ ನುಡಿಯುವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ, ಚೇರಿ ನೋಡುವ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ
ಬಣ್ಣ
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ
ಬಣ್ಣ
ಬಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೇಲ. ಏ ಮುತ್ತಿನೊಳಗ ಮೆತ್ತಾಗ ಮಾತಾಡಿ ಕರೆ
ಹೇಳ ನೀನ
ಬರತಿ ಇಲ್ಲ ಬೆನ್ನ.
ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಕೆ, ನಿಂತಾಳ ಕಡಿ ಬಿಡಿಕೆ.
ಏ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಏ ಕರ್ಕೊಂಡು
ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುದಕ,
ದನ ಕಾಯುದಕ. ಹೆಂಡರು ಮಕ್ಕಳು ಸಿದ್ದನ ಪಿಕ್ಚರ್ ಹಾಡಿರ್ಬೇಕು, ಜಾನಪದ ಇರಬೇಕು,
ಭಜನ ಇರಬೇಕು, ಗೀಗಿ ಪದ ಇರಬೇಕು, ಡಪ್ಪಿನ ಪದ ಇರಬೇಕು, ನಾ ಬರ್ದಿದ್ ಇರ್ಬೇಕು, ಎಲ್ಲ ಇರ್ಬೇಕು.
ಇವು ಮೂರು ನೀ ಹಾಡು.
ಹೌದ್, ನಾ ಹಾಡಂಗಿಲ್ಲವ.
ಹೆಂಗ ಕೇಳು.
ಹಾ
ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಬಂಡೆ ತುಂಬ ಬಾಳಾಗ ನಿನಗೆ ಇದ್ದಾರ. ಕಂಡ ಕಡೆ ಎಲ್ಲ ಪ್ರೀತಿಯ ಗೆಳೆಯರ ಉಂಡು ಓಡುವುದಕ್ಕೆ
ಬೆನ್ನತ್ಯಾರ
ಉಂಡು ಓಡುವುದಕ್ಕೆ
ಬೆನ್ನತ್ಯಾರ ಕೊಟ್ಟೆ ಸಂಸಾರ ಬಿಟ್ಟಾನೆ ಬಾರ, ಕೊಟ್ಟೆ ಸಂಸಾರ ಬಿಟ್ಟಾನೆ ಬಾರ. ಎಷ್ಟೇ ಧರಂದೇನ ಹೋಗೋದ ನಿರ್ಧಾರ, ಎಷ್ಟೇ ಧರಂದೇನ ಹೋಗೋದ ನಿರ್ಧಾರ, ಹೋಗೋದ ನಿರ್ಧಾರ, ಹೋಗೋದ ನಿರ್ಧಾರ.
ತಂದಿನಿ ಬುಲೋರ ನೋಡಕ ನೀ ಬಾರ, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ ಟೂರ.
ಎಂತೆಂತ ಹುಡುಗ್ಯಾರ ನಿಮ್ಮ ಗಾಡಿ ನೋಡ್ಯಾರ, ಐತೆಂತ ಸೂಪರ ಪೊನಚ್ಚಿ ಹೇಳ್ಯಾರ. ಆಗ ನೀ ಗೆಳತಿ ಒಮ್ಮೆರ ಇವರ ಲವ್ವರ, ಯಾವತ್ತು ದಿಲದಾರ ಶ್ರೀಮಂತ ಡ್ರೈವರ.
ಮರಿಬ್ಯಾಡ ನೀ,
ತೊರಿಬ್ಯಾಡ ನೀ,
ಏ ಮರಿಬ್ಯಾಡ ನೀ, ತೊರಿಬ್ಯಾಡ ನೀ,
ನನ್ನ ಪ್ರೀತಿಯ ಮುರಿಬ್ಯಾಡ ನೀ.
ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ,
ಮರತ್ಯಾಕ ಕುಂತಿ
ನನ್ನ
ಹೊಡೆದರ ಹಾರ್ನ ಬರ್ತಿದ್ದೀನ, ಬಳಿ ನೋಡಿ ಹೊಡೆಯಕ್ಕೆ ಕಣ್ಣ.
ಕೊಟ್ಟ ಮಾತ ಮೋರಿಯಾಕ ಒಟ್ಟ ನನ್ನ ಮನಸ್ಸೆಲ್ಲ ಬರತೇನ ನಾ ಬರತೇನ. ಗಟ್ಟಿ ಮೋಸ ಮಾಡಿ ಗಂಡನಾಗಿ ಹೋಗ ಮಾರಿ ನೋಡಿ ಉಳಿತೇನ ನಾ ಉಳಿತೇನ. ಕೊಟ್ಟ ಮನಿಯಾಗ ಒಟ್ಟ ನನ್ನ ಬಾಳೆಯಾಗದೆಲ್ಲ ಸಾಯ್ತೇನ ನಾ ಸಾಯ್ತೇನ. ಸತ್ತ ಮರುದಿನ ನಾ ಸಾಯಕ್ಕ ಗಟ್ಟಿದಾರಿ ಕಾಯ್ತೇನ ನಾ ಕಾಯ್ತೇನ. ಮರತಂಗ ಇರಲಿ ನಾ ನಿನ್ನ ಮನದಾಗ ಉಳದಿಯೋ ನೇನ. ನಿಲ್ಲುತನ ಮಾಡಿದ ಪ್ರೀತಿ ಕನಸಂತ ತಿಳಿದೋಗನೇನ. ಕೆಟ್ಟೈತಿ ನಮ್ಮ ಹಣೆ ಬಾರ, ವಿಧಿ ಮಾಡ್ಯಾನು ಅಡತಾರ ಕೊಡತಾರ ನನ್ನ ಕೊಡತಾರ. ನೋಡಾಕ ನಾಳೆ ಬರತಾರ. ಏ ಗಟ್ಟಿ ಮನಸ್ಸ ಮಾಡು, ನಾ ಬರತೇನ ನಿನ್ನ ಕೂಡು. ಏ ಗಟ್ಟಿ ಮನಸ್ಸ ಮಾಡು, ನಾ ಬರತೇನ ನಿನ್ನ ಕೂಡು. ಏ ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕೊಟ್ಟ ಕೊರಗಿ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ. ನೋಡಾಕ ನಾಳೆ ಬರತಾರ.